ಗುರು ವಿದ್ಯಾರ್ಥಿಗಳು ದಾರಿ ತಪ್ಪದಂತೆ ತಿದ್ದಿ ತೀಡಿ ಸರಿದಾರಿಗೆ ತರುವ ಮಾರ್ಗದರ್ಶಕರು. ಎಲ್ಲ ಗುಣಗಳು, ಸೃಜನಶೀಲತೆ, ನಿರಂತರ ಕಲಿಕೆ, ಆಸಕ್ತಿ, ಓದುವಿಕೆ, ಬರೆಯುವಿಕೆ, ಭಾಷಣ ಮಾಡಲು, ಸ್ಪರ್ಧಾತ್ಮಕ ಜಗತ್ತಿಗೆ ದಾಪುಗಾಲು ಇಡಲು, ಸಮಾಜದಲ್ಲಿ ಎತ್ತರವಾಗಿ ಬೆಳೆಯಲು, ಸಾಧನೆ ಶಿಖರ ಏರಲು, ಸಾಮಾನ್ಯ ಮನುಷ್ಯನನ್ನು ಅಸಾಮಾನ್ಯ ಮನುಷ್ಯನಾಗುವಲ್ಲಿ ಗುರುವಿನ ಮರ್ಮ ತಿಳಿಯಲು ಗುರುವಿನ ಸಾಕ್ಷಾತ್ಕಾರ ಪ್ರತಿಯೊಬ್ಬರಿಗೂ ಅತ್ಯವಶ್ಯಕ. ಆದರ್ಶ ಪುರುಷನಾಗುವಲ್ಲಿ ಮಾನವೀಯ ಮೌಲ್ಯಗಳು, ವಿದ್ಯಾಪ್ರವೀಣನಾಗುವಲ್ಲಿ ಗುರುವಿನ ಮಹತ್ವದಿಂದ ಎಲ್ಲವನ್ನೂ ಸಾಧಿಸುವ ಛಲ ಬರುತ್ತದೆ. ಮಹಾಭಾರತದಲ್ಲಿ ಅರ್ಜುನ ಒಬ್ಬ ಉತ್ತಮ ಬಿಲ್ಲುಗಾರ, ಉತ್ತಮ ಪ್ರವೀಣನಾಗಲು ದ್ರೋಣಾಚಾರ್ಯರಂತಹ ಗುರುಗಳು ಕಾರಣ. ಇತಿಹಾಸ ಪ್ರಸಿದ್ಧ ದೊರೆಗಳಾದ ಹಕ್ಕಬುಕ್ಕರು ಶತ್ರುಗಳ ದಾಳಿಯಿಂದ ಕೈತಪ್ಪಿದ ವಿಜಯನಗರ ಸಾಮ್ರಾಜ್ಯವನ್ನು ಹಿಂಪಡೆಯಲು ವಿದ್ಯಾರಣ್ಯರಂತಹ ಗುರುಗಳ ಮಾರ್ಗದರ್ಶನ ಅತಿ ಅವಶ್ಯವಾಗಿತ್ತು. ಶಿವಾಜಿ ಮಹಾರಾಜ ಸೋತು ಕಂಗೆಟ್ಟು ಕುಂತಾಗ ರಾಮದಾಸರಂತಹ ಗುರುಗಳ ಉಪದೇಶ ಮೂಲಕ ಆತ್ಮವಿಶ್ವಾಸ ತುಂಬುತ್ತಾರೆ. ಅಂಬೇಡ್ಕರ್ ಬರೆದ ಸಂವಿಧಾನ ಇಂದು ದೇಶದ ಹಣೆಬರವನ್ನು ನಿರ್ಧರಿಸುತ್ತದೆ ಎಂದಲ್ಲಿ ನಮ್ಮ ಹಣೆಬರವೂ ಬದಲಾಗಲು ಶಿಕ್ಷಕರ, ಗುರುಗಳ, ಪ್ರಾಧ್ಯಾಪಕರ ಮಹತ್ವವನ್ನು ಅರಿತುಕೊಂಡು ನಡೆದಲ್ಲಿ ಗುರುವಿನ ಉಪದೇಶ ವಿದ್ಯಾರ್ಥಿಗಳ ಮನದಂಗಳದಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ. ಅದಕ್ಕೆಂತಲೇ ಗುರುವನ್ನು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಹೋಲಿಸಿದ್ದಾರೆ. ಅರ್ಥೈಸಿಕೊಳ್ಳಿ, ಸಾಧಿಸಿ, ಗುರುವಿನ ಮಹಿಮೆ ತಿಳಿಯಿರಿ.
ಸಹೋದರ ಸಹೋದರರಿಗೆ ಧನ್ಯವಾದಗಳು. ಗುರುನಮನವನ್ನು ಸ್ವೀಕರಿಸಿದ ಹಾಗೂ ಗುರುನಮನವನ್ನು ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಎಲ್ಲ ಸಹೋದರ ಸಹೋದರಿ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಈ ಒಂದು ಗುರುನಮನವನ್ನು ಸ್ವೀಕರಿಸಿದಂತಹ ಶ್ರೀಮತಿ ಪಟೇಲ್ ಮೇಡಮ್ ಅವರು ತಮ್ಮ ಅಮೃತಧಾರೆಯನ್ನ ನಮ್ಮ ಮುಂದೆ ಹಂಚಿಕೊಳ್ಬೇಕಂತವರಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. 2005 ಮತ್ತು 6ನೇ ಸಾಲಿನಲ್ಲಿ ನಮ್ಮ ಮಹಾವಿದ್ಯಾಲಯದಲ್ಲಿ BEdಯನ್ನು ಕಲಿತು ಯಶಸ್ವಿಯಾಗಿ ಪೂರೈಸಿ ಕರ್ನಾಟಕ ಸರ್ಕಾರದ ವಿವಿಧ ಇಲಾಖೆಗಳ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಸಮಾಜ ಸೇವೆಯನ್ನು ಗೈಯುತ್ತಿರುವಂತಹ ನನ್ನ ವಿದ್ಯಾರ್ಥಿಗಳು, ವೇದಿಕೆಯನ್ನು ಅಲಂಕರಿಸಿದಂತಹ ಮಹಾವಿದ್ಯಾಲಯದ ಪ್ರಾಚಾರ್ಯರೇ, ಪ್ರಾಧ್ಯಾಪಕರೇ, ಆಡಳಿತ ಸಿಬ್ಬಂದಿಯವರೇ ಮತ್ತು ಮಹಾವಿದ್ಯಾಲಯದ ಶಿಕ್ಷಕೇತರ ಸಿಬ್ಬಂದಿಯವರೇ, ಇಂದಿನ ಒಂದು ದಿನ ಅತ್ಯಂತ ಸಂತೋಷದಾಯಕ ದಿನವಾಗಿದೆ ನನ್ನ ಜೀವನದಲ್ಲಿ. ಕಾರಣ, ನಾನು ನಿವೃತ್ತಿಯನ್ನು ಹೊಂದಿ ಈಗಾಗಲೇ 8 ವರ್ಷ 4 ತಿಂಗಳುಗಳಾದವು. ಆದರೆ ಈ ಒಂದು ಸಂಸ್ಥೆಯಲ್ಲಿ ನಾನು ಕಾರ್ಯನಿರ್ವಹಿಸಿದ್ದು 35 ವರ್ಷ. 35 ವರ್ಷ ಕಾರ್ಯನಿರ್ವಹಿಸಿದರೂ ಸಹ 35 ದಿನಗಳ ಅಷ್ಟೇ ನಾನು ನಿರ್ವಹಿಸಿದ್ದೇನೆ ಅನ್ನುವಂಥ ಅನುಭವ ನನಗೆ. ಕಾರಣ, ಈ ಸಂಸ್ಥೆಗೆ ನಾನು ಬೆಳಗ್ಗೆ ಬಂದಿಂದ ಹಿಡಿದು ಸಾಯಂಕಾಲದವರೆಗೂ ಕಾರ್ಯನಿರ್ವಹಿಸಿದರೂ ಸಹ ನಮಗೇನು ದಣಿವಾಗ್ತಾ ಇದ್ದಿದ್ದಿಲ್ಲ. ಅಂಥ ಒಂದು ಶಕ್ತಿ ಸಾಮರ್ಥ್ಯವನ್ನು ಈ ಸಂಸ್ಥೆ ನಮ್ಮಲ್ಲಿ ತುಂಬಿದೆ ಅಂತ ನಾನು ಸಂತೋಷದಿಂದ ಹೇಳಲಿಕ್ಕೆ ನಿಮಗೆ ಬಯಸ್ತೇನೆ. ಈ ಸಂಸ್ಥೆಯಲ್ಲಿ ನಾನು BEd ಮಾಡಿಲ್ಲ, ಆದರೂ M.Ed ಅನ್ನು ಕಲಿತೆ 80-81ರಲ್ಲಿ. ಮುಂದೆ 82 ಜುಲೈ 31ಕ್ಕೆ ನಾನು ಇಲ್ಲಿ ಜಾಯಿನ್ ಆದೆ. ರಿಟೈರ್ ಆಗಿದ್ದು 2017 ಮೇ 31. ಅಖಂಡವಾಗಿ 35 ವರ್ಷ ನಾನು ಏನು ಮಾಡಿದೆ, ಇಲ್ಲಿ ಸೇವೆಯನ್ನು ಸಲ್ಲಿಸಿದೆ. ಈ ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸುವಾಗ ಆದಂತಹ ಒಂದು ಅನುಭವಗಳು ನಮ್ಮ ಜೀವನದ ಪಾಠಗಳಾಗಿವೆ. ನಾವು ಯಶಸ್ವಿಯಾಗಿ ಜೀವನವನ್ನು ನಿರ್ವಹಿಸಲಿಕ್ಕೆ ಬೇಕಾಗುವಂತಹ ಎಲ್ಲ ಜ್ಞಾನವನ್ನು ನನಗೆ ಈ ಸಂಸ್ಥೆ ಒದಗಿಸ್ತು ಅಂತ ಹೇಳ್ಬೋದು. ವೈಯಕ್ತಿಕ ಜೀವನದಲ್ಲಿಯೂ ಸಹ ನಾನು ಯಶಸ್ವಿಯನ್ನು ಆಗಲಿಕ್ಕೆ ಬೇಕಾಗುವಂತಹ ಎಲ್ಲ ಜ್ಞಾನವನ್ನು ಈ ಸಂಸ್ಥೆ ಒದಗಿಸಿದೆ ಅಂತ ಹೇಳ್ಬೋದು. ವೃತ್ತಿಪರವಾಗಿ ಆಗಲಿಕ್ಕೆ, ಆಡಳಿತಾತ್ಮಕವಾಗಿ ಯಶಸ್ವಿ ಆಗಲಿಕ್ಕೆ, ಸಂಶೋಧನಾತ್ಮಕವಾಗಿ ಯಶಸ್ವಿ ಆಗಲಿಕ್ಕೆ, ಎಲ್ಲ ದೃಷ್ಟಿಯಿಂದಲೂ ಒಂದು ಅನುಭವವನ್ನು, ಶ್ರೀಮಂತ ಸಮೃದ್ಧ ಅನುಭವವನ್ನು ಈ ಸಂಸ್ಥೆ ಕೊಟ್ಟು, ನನಗಷ್ಟೇ ಅಲ್ಲ, ತಾವುಗಳು ಸಹ ಈಗಾಗಲೇ ಹೇಳಿದರು, ಈ ಸಂಸ್ಥೆಯಲ್ಲಿ ಕಲಿಯುವುದೇ ಒಂದು ಭಾಗ್ಯ. ಕಲಿಯುವುದು ಅಷ್ಟೇ ಅಲ್ಲ, ಈ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವುದು ಒಂದು ಭಾಗ್ಯ. ನಮ್ಮ ಪೂರ್ವ ಜನ್ಮದ ಒಂದು ಪುಣ್ಯ ಇರ್ಬೋದು, ನಂದು ನಮ್ಮ ಗುರು ಹಿರಿಯರ ಆಶೀರ್ವಾದ ಇರ್ಬೋದು, ಈ ನಾಡಿನ ಜನರ ಒಂದು ಆಶೀರ್ವಾದ ಇರ್ಬೋದು. ಆ ಆಶೀರ್ವಾದದಿಂದ ಈ ಸಂಸ್ಥೆಯಲ್ಲಿ ನಾನು 35 ವರ್ಷ.